ಹಾಯ್ ಹಲೋ ನಮಸ್ತೆ friends, Super Science Master Maths YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿಯಲ್ಲಿ ಬರ್ತಕ್ಕಂಥ ಬೆಳಕು ಎಂಬ ಟಾಪಿಕ್ ಮೇಲೆ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರತಿಫಲನದ ನಿಯಮಗಳು. ಪ್ರತಿಫಲನದ ನಿಯಮಗಳು ಏನಪ್ಪ ಅಂತಂದರೆ, ಫಸ್ಟ್ ಒನ್ನು ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ, ಈ ಮೂರು ಒಂದೇ ಸಮತಲದಲ್ಲಿರುತ್ತವೆ. ನೋಡಿ, ಪ್ರತಿಫಲನದ ನಿಯಮಗಳು ಏನಪ್ಪ ಅಂತಂದ್ರೆ, ಫಸ್ಟ್ ಅನ್ನು ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ, ಈ ಮೂರು ಏನಾಗಿರ್ತವೆ, ಒಂದೇ ಸಮತಲದಲ್ಲಿ ಇರುತ್ತವೆ. ಇನ್ನು ಎರಡನೇ ನಿಯಮ ಏನಪ್ಪ ಅಂತಂದ್ರೆ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. Angle of incident is equal to angle of refraction. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಈಕ್ವಲ್ ಆಗಿರುತ್ತೆ. ಇನ್ನು ಸಮತಲ ದರ್ಪಣದ ಲಕ್ಷಣಗಳು. ಸಮತಲ ದರ್ಪಣ ಅಂತಂದರೆ ನಾವು ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ ಅಂತ ಒಂದು ಕನ್ನಡಿಗಳು ಅಂತ ಹೇಳ್ಬೋದು. ಸಮತಲ ದರ್ಪಣದ ಲಕ್ಷಣಗಳು ಏನಪ್ಪ ಅಂದ್ರೆ, ಇಲ್ಲಿ ಉಂಟಾಗುವ ಪ್ರತಿಬಿಂಬ ಮಿಥ್ಯ ಪ್ರತಿಬಿಂಬವಾಗಿರುತ್ತದೆ ಮತ್ತು ನೇರವಾಗಿರುತ್ತದೆ. ಮಿಥ್ಯ ಪ್ರತಿಬಿಂಬ ಯಾವಾಗಲೂ ಏನಾಗಿರ್ತೈತಿ, ನೇರವಾಗಿರ್ತೈತಿ. ಸತ್ಯ ಪ್ರತಿಬಿಂಬ ಏನಾಗಿರ್ತೈತಿ, ತಲೆ ಕೆಳಗಾಗಿರ್ತದೆ. ಆದ್ರೆ ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬ ಮಿಥ್ಯವಾಗಿದ್ದು ಅದು ನೇರವಾಗಿರುತ್ತದೆ. ಇನ್ನು ಪ್ರತಿಬಿಂಬವು ಪಾರ್ಶ್ವಪಲ್ಲಟ ಹೊಂದಿರುತ್ತದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಸಮತಲ ದರ್ಪಣದಲ್ಲಿ ಪ್ರತಿಬಿಂಬವು ಪಾರ್ಶ್ವಪಲ್ಲಟ ಹೊಂದಿರುತ್ತದೆ. ಅಂದರೆ ನಾವು ಕನ್ನಡಿಯ ಮುಂದೆ ನಿಂತಾಗ ನಾವು ಬಲಗೈಯನ್ನು ಎತ್ತಿದರೆ ಅದು ನಮ್ಮ ಕನ್ನಡಿಯಲ್ಲಿ ಏನಾಗುತ್ತೆ, ಎಡಗೈ ಎತ್ತಿದಂತೆ ನಮಗೆ ಕಾಣುತ್ತೆ. ಅದೇನು ಪಾರ್ಶ್ವಪಲ್ಲಟ ಅಂತೇಳಿ ಕರಿತೀವಿ. ಇನ್ನು ಪ್ರತಿಬಿಂಬದ ಗಾತ್ರ is equal to ವಸ್ತುವಿನ ಗಾತ್ರ. ಅಂದ್ರೆ ಪ್ರತಿಬಿಂಬ ಎಷ್ಟು ದೊಡ್ಡದಾಗಿರ್ತದೋ ಅಷ್ಟೇ ವಸ್ತುವಿನ ಗಾತ್ರವೂ ಸಹ ಇರ್ತೈತಿ. ಫಾರ್ ಎಕ್ಸಾಂಪಲ್, ವಸ್ತುವಿನ ಗಾತ್ರ ಏನಾಗಿರ್ತೈತಿ, ಒಂದು ಐದು ಸೆಂಟಿಮೀಟರ್ ಎತ್ತರ ಇತ್ತು ಅಂದರೆ ಪ್ರತಿಬಿಂಬದ ಗಾತ್ರವು ಏನಾಗಿರ್ತೈತಿ, ಐದು ಸೆಂಟಿಮೀಟರ್ ಎತ್ತರವನ್ನು ಹೊಂದಿರ್ತೈತಿ. ಇನ್ನು ವಸ್ತುವಿನ ದೂರ ಎಷ್ಟಿರುತ್ತೋ ಕನ್ನಡಿಯಿಂದ ಅಥವಾ ಸಮತಲ ದರ್ಪಣದಿಂದ ವಸ್ತು ಇರುವಂಥ ದೂರ ಎಷ್ಟಿರುತ್ತಲ್ಲ ಅಷ್ಟೇ ದೂರ ಏನಾಗಿರ್ತೈತಿ, ಪ್ರತಿಬಿಂಬದ ದೂರ ಕೂಡ ಇರುತ್ತೆ. ಅಂದ್ರೆ ಪ್ರತಿಬಿಂಬದ ದೂರ ಮತ್ತು ವಸ್ತುವಿನ ದೂರಗಳು ಏನಾಗಿರ್ತವು, ಸಮನಾಗಿರ್ತವು. ಎಲ್ಲಿ? ಸಮತಲ ದರ್ಪಣದಲ್ಲಿ. ಇನ್ನು ದರ್ಪಣದ ವಿಧಗಳು.
ದರ್ಪಣದಲ್ಲಿ ಮುಖ್ಯವಾಗಿ ಎರಡು ವಿಧಗಳು ಬರ್ತವೆ. ಒಂದು ಪೀನ ದರ್ಪಣ. ಪೀನ ದರ್ಪಣ ಅಂದ್ರೆ ಏನು ಹಾಗಾದರೆ? ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿ ಬಾಗಿದ ದರ್ಪಣವನ್ನು ಪೀನ ದರ್ಪಣ ಎನ್ನುತ್ತೇವೆ. ನೋಡ್ರಿ, ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿ ಬಾಗಿದ ದರ್ಪಣವನ್ನು ಪೀನ ದರ್ಪಣ ಎನ್ನುತ್ತೇವೆ. ಇಲ್ಲಿದೆ ಕಾನ್ವೆಕ್ಸ್ ಕಾನ್ವೆಕ್ಸ್ ಮಿರರ್ ಅಂತ ಕರಿತೀವಿ. ಈ ಒಂದು ಚಿತ್ರ ಏನು ಪೀನ ದರ್ಪಣದ ಒಂದು ಚಿತ್ರವಾಗಿದೆ. ಇನ್ ಇಂಗ್ಲೀಷ್ ನಾವು ಏನು ಕರಿತೀವಿ? Convex mirror. ಇದು ರಿಫ್ಲೆಕ್ಷನ್ ಸರ್ಫೇಸ್ ಅಥವಾ ಪ್ರತಿಫಲಿಸುವ ಮೇಲ್ಮೈ. ಇನ್ನು ಎರಡನೇದು ನಿಮ್ನ ದರ್ಪಣ. ನಿಮ್ನ ದರ್ಪಣ ಅಂದ್ರೆ ಏನಪ್ಪಾ ಅಂತಂದ್ರೆ ಪ್ರತಿಫಲಿಸುವ ಮೇಲ್ಮೈ ಒಳಮುಖವಾಗಿ ಬಾಗಿದ ದರ್ಪಣವನ್ನ ನಿಮ್ನ ದರ್ಪಣ ಎನ್ನುವರು. ನೋಡ್ರಿ, ಇಲ್ಲಿ ಪ್ರತಿಫಲಿಸುವ ಮೇಲ್ಮೈ ಏನಾಗೈತಿ? ಒಳಮುಖವಾಗಿ ಬಾಗಿದೆ. ಹಾಗಾಗಿ ಇದನ್ನ ನಾವು ನಿಮ್ನ ದರ್ಪಣ ಅಂತೇಳಿ ಕರಿತೀವಿ. In English concave mirror. ಪೀನ ದರ್ಪಣ ಅಂದ್ರೆ ಕಾನ್ವೆಕ್ಸ್ ಮಿರರ್, ನಿಮ್ನ ದರ್ಪಣ ಅಂದ್ರೆ ಕಾನ್ಕೇವ್ ಮಿರರ್. ಇನ್ನು ದರ್ಪಣಕ್ಕೆ ಸಂಬಂಧಪಟ್ಟಂತ ಒಂದು ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನು? ದರ್ಪಣದ ಧ್ರುವ ಬಿಂದು, ಅದಕ್ಕೆ ನಾವೇನು ಕರಿತೀವಿ? ಪೋಲ್ ಅಂತೇಳಿ ಕರಿತೀವಿ. ಅದನ್ನು ಕ್ಯಾಪಿಟಲ್ ಪಿ ಅಕ್ಷರದಿಂದ ಸೂಚನೆ ಮಾಡ್ತೀವಿ. ಇನ್ನು ವಕ್ರತಾ ಕೇಂದ್ರ, ಸೆಂಟರ್ ಆಫ್ ಕರ್ವೇಚರ್, ಅದನ್ನು ಕ್ಯಾಪಿಟಲ್ ಸಿ ಅಕ್ಷರದಿಂದ ಸೂಚಿಸ್ತೀವಿ. ಇನ್ನು ಅದೇ ರೀತಿಯಾಗಿ ವಕ್ರತಾ ತ್ರಿಜ್ಯ, ರೇಡಿಯಸ್ ಆಫ್ ಕರ್ವೇಚರ್, ಅದನ್ನು ಕ್ಯಾಪಿಟಲ್ ಆರ್ ಅಕ್ಷರದಿಂದ ಸೂಚಿಸ್ತೀವಿ. ಇನ್ನು ಪ್ರಧಾನ ಅಕ್ಷ, ಪ್ರಿನ್ಸಿಪಲ್ ಆಕ್ಸಿಸ್, ಅದನ್ನು ಎಕ್ಸ್ ವೈದಿಂದ ನಾವು ಗುರುತಿಸ್ತೀವಿ. ಇನ್ನು ಪ್ರಧಾನ ಸಂಗಮ, ಪ್ರಧಾನ ಸಂಗಮ ಅಥವಾ ಸಂಗಮ ದೂರ, ಸಂಗಮ ಬಿಂದು, ಸಂಗಮ ಬಿಂದು ಫೋಕಸ್ ಪಾಯಿಂಟ್, ಅದನ್ನು ಏನಂತ ಕರಿತೀವಿ? ಕ್ಯಾಪಿಟಲ್ ಎಫ್ ಅಕ್ಷರದಿಂದ ಸೂಚಿಸ್ತೀವಿ. ಇನ್ನು ಸಂಗಮ ದೂರ, ಫೋಕಲ್ ಲೆಂತ್, ಅದನ್ನು ನಾವು ಸ್ಮಾಲ್ ಎಫ್ ಅಕ್ಷರದಿಂದ ಏನು ಮಾಡ್ತೀವಿ? ಸೂಚಿಸ್ತೀವಿ. ಇವಿಷ್ಟು ಪಾಯಿಂಟ್ಗಳು ಈ ಡಯಾಗ್ರಾಮಲ್ಲಿ ಇದಾವೆ, ನೋಡ್ಕೊಳ್ಳಿ. ಸಿ ಅಂದ್ರೇನು? ಸೆಂಟರ್ ಆಫ್ ಕರ್ವೇಚರ್ ಅಂದರೆ ವಕ್ರತಾ ಕೇಂದ್ರ. ಎಫ್ ಅಂದರೆ ಪ್ರಧಾನ ಸಂಗಮ ಅಥವಾ ಸಂಗಮ ಬಿಂದು. ಪಿ ಅಂದರೆ ಪೋಲ್, ದರ್ಪಣದ ಧ್ರುವ. ಎಕ್ಸ್ ವೈ ಅಂದರೆ ಏನಿದು? ಪ್ರಧಾನ ಅಕ್ಷ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟು, ಇನ್ನು ಗೋಳೀಯ ದರ್ಪಣದ ವಕ್ರತಾ ತ್ರಿಜ್ಯವು ಅದರ ಸಂಗಮ ದೂರದ ಎರಡರಷ್ಟಕ್ಕೆ ಸಮನಾಗಿರ್ತದೆ. ಅಂದರೆ ದರ್ಪಣದಲ್ಲಿ ಏನಾಗಿರ್ತತೆ?
ವಕ್ರತಾ ತ್ರಿಜ್ಯವು ಏನಾಗಿರ್ತೈತಿ, ಅದರ ಒಂದು ಸಂಗಮ ದೂರಕ್ಕೆ ಏನಾಗಿರ್ತೈತಿ, ಎರಡರಷ್ಟಕ್ಕೆ ಸಮನಾಗಿರ್ತೈತಿ. ಅಂದರೆ R is equal to two F ಅಂತ ಬರಿಬೋದು. ಅಂದರೆ ಎರಡು ಸಂಗಮ ದೂರಗಳು ಸೇರಿದಾಗ ಏನಾಗುತ್ತೆ, ಒಂದು ರೇಡಿಯಸ್ ಆಫ್ ಕರ್ವೇಚರ್ ಆಗುತ್ತೆ ಅಥವಾ ಒಂದು ವಕ್ರತಾ ತ್ರಿಜ್ಯವಾಗುತ್ತೆ. R is equal to two F. ಇದು ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ಮುಲಾ. ಇನ್ನು ಪೀನ ದರ್ಪಣದ ಉಪಯೋಗಗಳು. ಪೀನ ದರ್ಪಣವನ್ನು ಎಲ್ಲೆಲ್ಲಿ ಬಳಸ್ತೇವೆ? ಮುಖ್ಯವಾಗಿ ವಾಹನಗಳ ಹಿನ್ನೋಟ ಕನ್ನಡಿಯಾಗಿ ಬಳಸುವರು. ಪ್ರತಿಯೊಂದು ವಾಹನಗಳಲ್ಲಿ, ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಎಲ್ಲ ಬಸ್ ಇರ್ಬೋದು, ಎಲ್ಲ ವಾಹನಗಳಲ್ಲಿ ಮುಖ್ಯವಾಗಿ ಅಲ್ಲಿ ಬಳಸುವ ವಾಹನಗಳ ಹಿನ್ನೋಟ ಕನ್ನಡಿಯಾಗಿ ಬಳಸುವ ದರ್ಪಣ ಯಾವುದು? ಪೀನ ದರ್ಪಣ. ಇನ್ನು ನಿಮ್ನ ದರ್ಪಣದ ಉಪಯೋಗಗಳು. ನಿಮ್ನ ದರ್ಪಣವನ್ನು ಎಲ್ಲಿ ಬಳಸ್ತೀವಿ ಅಂತಂದರೆ ಟಾರ್ಚ್ ಲೈಟ್ಗಳಲ್ಲಿ ಬಳಸ್ತೀವಿ. ಇನ್ನು ವಾಹನಗಳ ಹೆಡ್ಲೈಟ್ಗಳಲ್ಲಿ ನೋಡಿ, ಹೆಡ್ಲೈಟ್ಗಳಲ್ಲಿ ನಿಮ್ನ ದರ್ಪಣವನ್ನು ಬಳಸ್ತೀವಿ. ಹಿನ್ನೋಟ ಕನ್ನಡಿಯಲ್ಲಿ ಪೀನ ದರ್ಪಣವನ್ನು ಬಳಸ್ತೀವಿ. ನೆಕ್ಸ್ಟ್ ದಂತ ವೈದ್ಯರು, ಹಲ್ಲಿನ ಡಾಕ್ಟರು, ಹಲ್ಲಿನ ವೈದ್ಯರು ಅಥವಾ ದಂತ ವೈದ್ಯರು ನಿಮ್ನ ದರ್ಪಣವನ್ನು ಬಳಸ್ತಾರೆ. ಯಾಕಂದ್ರೆ ಹಲ್ಲು ದೊಡ್ಡ ಗಾತ್ರದಲ್ಲಿ ಕಾಣಲಿ ಅನ್ನುವ ಉದ್ದೇಶದಿಂದ ಏನು ಮಾಡ್ತಾರೆ, ನಿಮ್ನ ದರ್ಪಣವನ್ನು ಬಳಸ್ತಾರೆ. ಸೌರ ಕುಲುಮೆಗಳಲ್ಲಿ ಕಿರಣಗಳ ಕೇಂದ್ರೀಕರಿಸಲು ಬಳಸುವರು. ಸೌರ ಕುಲುಮೆಗಳಲ್ಲಿ ಕಿರಣಗಳನ್ನ ಕೇಂದ್ರೀಕರಿಸಲು ಏನು ಮಾಡ್ತಾರೆ, ಬಳಸ್ತಾರೆ. ಅಂದ್ರೆ ಕಿರಣಗಳನ್ನ ಕೇಂದ್ರೀಕರಿಸುವ ದರ್ಪಣ ಯಾವುದಪ್ಪ ಅಂತಂದ್ರೆ ಅದು ನಿಮ್ನ ದರ್ಪಣ. ಇನ್ನು ನೆಕ್ಸ್ಟು ದರ್ಪಣದ ಸೂತ್ರ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ಮುಲಾ. ದರ್ಪಣದ ಸೂತ್ರ ಅಂದರೆ one by V plus one by U is equal to one by F. ಇಲ್ಲಿ ವಿ ಅಂದರೆ ಪ್ರತಿಬಿಂಬದ ದೂರ, ಯು ಅಂದರೆ ವಸ್ತುವಿನ ದೂರ, ಎಫ್ ಅಂದರೆ ಸಂಗಮ ದೂರ, ಫೋಕಲ್ ಅಂತ ಏನು ಕರಿತೀವಿ ಅದು. ದರ್ಪಣದ ವರ್ಧನೆ ಅಂದರೆ ಮ್ಯಾಗ್ನಿಫಿಕೇಶನ್. ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರಗಳ ಅನುಪಾತವನ್ನು ಅಥವಾ ನಿಷ್ಪತ್ತಿಯನ್ನು ವರ್ಧನೆ ಅಂತೇಳಿ ಕರಿತೀವಿ. ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರಗಳ ಅನುಪಾತವನ್ನು ಅಥವಾ ನಿಷ್ಪತ್ತಿಯನ್ನು ವರ್ಧನೆ ಅಂತೇಳಿ ಕರಿತೀವಿ, ಮ್ಯಾಗ್ನಿಫಿಕೇಶನ್. ಮ್ಯಾಗ್ನಿಫಿಕೇಶನ್ ಸ್ಮಾಲ್ ಲೆಟರ್ ಎಂ ಅಕ್ಷರದಿಂದ ಸೂಚಿಸ್ತೀವಿ. M is equal to H dash divided by H. H dash means ಪ್ರತಿಬಿಂಬದ ಎತ್ತರ, ಎಚ್ ಮೀನ್ಸ್ ವಸ್ತುವಿನ ಎತ್ತರ. ಇದನ್ನು ಹೀಗೂ ಬರೀಬಹುದು, M is equal to minus V upon U. M is equal to minus V upon U. So M is equal to H dash divided by H is equal to minus V divided by U. M is equal to H dash divided by H is equal to minus V divided by U.
ಇನ್ನು ವಕ್ರೀಭವನ ಅಂದ್ರೆ ಏನಪ್ಪ ಅಂತಂದ್ರೆ, ಬೆಳಕಿನ ವಕ್ರೀಭವನ ಅಂದ್ರೆ ಏನಂತಂದ್ರೆ, ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ತನ್ನ ಪ್ರಸರಣದ ದಿಕ್ಕನ್ನು ಅಥವಾ ತನ್ನ ಪಥದ ದಿಕ್ಕನ್ನು ಬದಲಿಸುತ್ತದೆ. ಈ ವಿದ್ಯಮಾನವನ್ನು ವಕ್ರೀಭವನ ಅಂತೇಳಿ ಕರಿತೀವಿ. ಅಂದರೆ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ತನ್ನ ಪಥದ ದಿಕ್ಕು ಅಥವಾ ತನ್ನ ಪ್ರಸರಣೆಯ ದಿಕ್ಕನ್ನು ಏನು ಮಾಡ್ತದೆ, ಬೆಳಕು ಬದಲಿಸ್ತೈತಿ. ಈ ಒಂದು ವಿದ್ಯಮಾನಕ್ಕೆ ನಾವೇನಂತ ಕರಿತೀವಿ, ವಕ್ರೀಭವನ ಅಂತೇಳಿ ಕರಿತೀವಿ. ಇನ್ನು ವಕ್ರೀಭವನದ ನಿಯಮಗಳು ಆಲ್ರೆಡಿ ಈಗ ನೀವು ಪ್ರತಿಫಲನದ ನಿಯಮಗಳನ್ನು ನೋಡಿದ್ದೀರಿ. ಇನ್ನು ಅದೇ ರೀತಿಯಾಗಿ ವಕ್ರೀಭವನದ ನಿಯಮಗಳು ಅವು ಸಹ ಎರಡಿದ್ದಾವೆ. ಸೇಮ್ ಫಸ್ಟ್ ಅಂಡ್ ಸೇಮ್, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಪತನ ಕಿರಣ, ವಕ್ರಿಮ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿರುತ್ತವೆ. ನೋಡ್ರಿ, ಪತನ ಕಿರಣ ಅಲ್ಲಿ ಪ್ರತಿಫಲನದಲ್ಲಿ ಪ್ರತಿಫಲನ ಕಿರಣ ಬರುತ್ತೆ, ಇಲ್ಲಿ ವಕ್ರೀಭವನದಲ್ಲಿ ವಕ್ರಿಮ ಕಿರಣ ಬರುತ್ತೆ. ಪತನ ಕಿರಣ, ವಕ್ರಿಮ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿರುತ್ತವೆ. ಇದು ಮೊದಲ ನಿಯಮ. ಇನ್ನು ಎರಡನೇ ನಿಯಮ ಏನಂತಂದ್ರೆ, ಪತನ ಕೋನದ ಸೈನು ವಕ್ರಿಮ ಕೋನದ ಸೈನುಗಳ ನಿಷ್ಪತ್ತಿಯು ಸ್ಥಿರವಾಗಿರುತ್ತದೆ. ಅಂದರೆ sine I divided by sine R is equal to constant ಅಥವಾ sine I by sine R is equal to ಸ್ಥಿರಾಂಕ. ಇದನ್ನು ನಾವೇನಂತ ಕರಿತೀವಿ, ಸ್ನೆಲ್ಸ್ ಲಾ ಅಥವಾ ಸ್ನೆಲ್ಸ್ನ ನಿಯಮ ಅಂತೇಳಿ ಕರಿತೀವಿ. ಅಂದ್ರೆ ಪತನ ಕೋನದ ಸೈನು ಮತ್ತು ವಕ್ರಿಮ ಕೋನಗಳ ಸೈನುಗಳ ನಿಷ್ಪತ್ತಿಯು ಸ್ಥಿರವಾಗಿರುತ್ತದೆ. That is called Snell's law. ಇನ್ನು ವಕ್ರೀಭವನ ಸೂಚ್ಯಂಕ ಅಂದ್ರೆ ಏನಪ್ಪಾ ಅಂತಂದ್ರೆ ರಿಫ್ರಾಕ್ಟಿವ್ ಇಂಡೆಕ್ಸ್. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸುವಾಗ ತನ್ನ ಪಥದ ದಿಕ್ಕನ್ನು ಬದಲಿಸುತ್ತದೆ. ದಿಕ್ಕಿನ ಬದಲಾವಣೆಯ ಪ್ರಮಾಣವನ್ನು ಏನಂತ ಕರಿತೀವಿ, ವಕ್ರೀಭವನ ಸೂಚ್ಯಂಕ ಅಂತ ಹೇಳಿ ಕರಿತೀವಿ. ಈಗ ಆಲ್ರೆಡಿ ವಕ್ರೀಭವನದಲ್ಲಿ ನೀವು ಕಲ್ತಿದ್ರಿ, ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸುವಾಗ ತನ್ನ ಪಥದ ದಿಕ್ಕನ್ನು ಬದಲಾ ಬದಲಾಯಿಸುತ್ತದೆ. ಆ ದಿಕ್ಕಿನಲ್ಲಿ ಆದ ಬದಲಾವಣೆಯ ಪ್ರಮಾಣವನ್ನು ನಾವೇನಂತ ಕರಿತೀವಿ, ವಕ್ರೀಭವನ ಸೂಚ್ಯಂಕ, ರಿಫ್ರಾಕ್ಟಿವ್ ಇಂಡೆಕ್ಸ್ ಅಂತ ಹೇಳಿ ಕರಿತೀವಿ. ಇನ್ನು ಈ ವಕ್ರೀಭವನ ಸೂಚ್ಯಂಕವನ್ನು ಯಾವ ರೀತಿಯಾಗಿ ಬರಿತೀವಿಪ್ಪ ಅಂತಂದ್ರೆ, N two one is equal to ಮಾಧ್ಯಮ ಒಂದರಲ್ಲಿ ಬೆಳಕಿನ ವೇಗ ಡಿವೈಡೆಡ್ ಬೈ ಮಾಧ್ಯಮ ಎರಡರಲ್ಲಿ ಬೆಳಕಿನ ವೇಗ, V one divided by V two. ಇನ್ನು ಎನ್ ಒನ್ ಟು ಅಂತಂದರೆ ಮಾಧ್ಯಮ ಎರಡರಲ್ಲಿ ಬೆಳಕಿನ ವೇಗ ಡಿವೈಡೆಡ್ ಬೈ ಮಾಧ್ಯಮ ಒಂದರಲ್ಲಿ ಬೆಳಕಿನ ವೇಗ, V two divided by V one. ಇಲ್ಲಿ ಉಲ್ಟಾ, ಇಲ್ಲಿ ಒನ್ ಟೂ ಇದ್ದರೆ ಟೂ ಡಿವೈಡ್ ಬೈ ಒನ್ ಅಂತ ಬರೀಬೇಕು, ಟೂ ಒನ್ ಇದ್ದರೆ ಒನ್ ಡಿವೈಡ್ ಬೈ ಟೂ ಅಂತ ಬರೀಬೇಕು, V one by two divided by V two.
ಇನ್ನು ಅತಿ ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂತಂದ್ರೆ ವಕ್ರೀಭವನ ಸೂಚ್ಯಂಕ ಹೆಚ್ಚಾದಂತೆ ಬೆಳಕಿನ ವೇಗ ಕಡಿಮೆಯಾಗುತ್ತದೆ. ನೋಡಿ, ವಕ್ರೀಭವನ ಸೂಚ್ಯಂಕ ಹೆಚ್ಚಾದಂತೆ ಬೆಳಕಿನ ವೇಗ ಕಡಿಮೆಯಾಗುತ್ತದೆ. ವಕ್ರೀಭವನ ಸೂಚ್ಯಂಕ ಹೆಚ್ಚಾದಂತೆ ಬೆಳಕಿನ ವೇಗ ಕಡಿಮೆಯಾಗುತ್ತದೆ. ಹಾಗಾದರೆ ಯಾವ ಯಾವ ಮಾಧ್ಯಮಗಳಲ್ಲಿ ವಕ್ರೀಭವನ ಸೂಚ್ಯಂಕ ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ಈ ಕಾಲಮು ಮಾಧ್ಯಮ, ಈ ಕಾಲಮಲ್ಲಿ ವಕ್ರೀಭವನದ ಸೂಚ್ಯಂಕ. ಗಾಳಿಯ ವಕ್ರೀಭವನ ಸೂಚ್ಯಂಕ ಅಥವಾ ರಿಫ್ರಾಕ್ಟಿವ್ ಇಂಡೆಕ್ಸ್ ಎಷ್ಟಪ್ಪ ಅಂತಂದ್ರೆ one point zero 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 three. ಗಾಳಿದು one point zero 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 three refractive index. ಮಂಜುಗಡ್ಡೆಯ refractive index ಅಥವಾ ವಕ್ರೀಭವನ ಸೂಚ್ಯಂಕ ಏನಪ್ಪ ಅಂತಂದ್ರೆ ಒನ್ ಪಾಯಿಂಟ್ ತ್ರೀ ಒನ್. ಇಲ್ಲಿ ಒಂದು ತಿಳ್ಕೊಬೇಕು ನೀವು, ವಕ್ರೀಭವನ ಸೂಚ್ಯಂಕವು ಇದರ ಇದಕ್ಕೆ ಯಾವುದೇ ಒಂದು ಏಕಮಾನ ಇಲ್ಲ. ಮಂಜುಗಡ್ಡೆಯ ವಕ್ರೀಭವನ ಸೂಚ್ಯಂಕ ಒನ್ ಪಾಯಿಂಟ್ ತ್ರೀ ಒನ್. ನೀರು ನೀರಿನ ಒಂದು ವಕ್ರೀಭವನ ಸೂಚ್ಯಂಕ ಒನ್ ಪಾಯಿಂಟ್ ತ್ರೀ ತ್ರೀ. ಇನ್ನು alcohol one point three six. ಇನ್ನು ಸೀಮೆ ಎಣ್ಣೆ one point four four. Crown ಗಾಜು ಒನ್ ಪಾಯಿಂಟ್ ಫೈವ್ ಟು. ಮಾಣಿಕ್ಯ ಒನ್ ಪಾಯಿಂಟ್ ಸೆವೆನ್ ಸೆವೆನ್. ಇನ್ನು ವಜ್ರ, ಇದು ವೆರಿ ವೆರಿ ಇಂಪಾರ್ಟೆಂಟು, ವಜ್ರ ಟೂ ಪಾಯಿಂಟ್ ಫೋರ್ ಟು. ವಜ್ರ ಟೂ ಪಾಯಿಂಟ್ ಫೋರ್ ಟು ಆದ್ರೆ ಕ್ರೌನ್ ಗಾಜು ಒನ್ ಪಾಯಿಂಟ್ ಫೈವ್ ಟು. ಇವುಗಳನ್ನು ಸರಿಯಾಗಿ ನೆನಪಿಟ್ಕೊರಿ. ಇನ್ನು ಮಸೂರದ ಸೂತ್ರ, ಈಗ ಆಲ್ರೆಡಿ ನೀವು ದರ್ಪಣದ ಸೂತ್ರವನ್ನು ನೋಡಿದಿರಿ. ದರ್ಪಣದ ಸೂತ್ರ ಏನು? One by V plus one by U is equal to one by F ಇದೆ. ಬಟ್ ಇಲ್ಲಿ ಮಸೂರದ ಸೂತ್ರದಲ್ಲಿ ಒಂದು ಸ್ಮಾಲ್ ಚೇಂಜ್ ಏನಪ್ಪ ಅಂತಂದ್ರೆ, ಇಲ್ಲಿ ಮೈನಸ್ ಇದ್ದಲ್ಲಿ ಏನು ಮಾಡಬೇಕು, ಪ್ಲಸ್ ಹಾಕ್ಬಿಟ್ರೆ, ಸಾರಿ ಪ್ಲಸ್ ಇದ್ದಲ್ಲಿ ಏನು ಮಾಡಬೇಕು, ಮೈನಸ್ ಹಾಕಬೇಕು. ಅಲ್ಲಿ one by V plus one by U is equal to one by F ಇತ್ತು ಎಲ್ಲಿ ಮಸೂರದ ಸೂತ್ರ, ಸಾರಿ ದರ್ಪಣದ ಸೂತ್ರದಲ್ಲಿ. ಇನ್ನು ಮಸೂರದ ಸೂತ್ರದಲ್ಲಿ ಏನು ಮಾಡಬೇಕು, one by V minus one by U is equal to one by F ಅಂತ ಬರೀಬೇಕು. ಆಲ್ರೆಡಿ ಗೊತ್ತಿದೆ, ವಿ ಅಂದರೆ ಪ್ರತಿಬಿಂಬದ ದೂರ, ಯು ಅಂದರೆ ವಸ್ತುವಿನ ದೂರ, ಎಫ್ ಅಂದರೆ ಫೋಕಲ್ ಲೆಂತ್ ಸಂಗಮ ದೂರ. ಇನ್ನು ಮಸೂರದ ವರ್ಧನೆಯ ದೂರ same, M is equal to H dash divided by H is equal to V divided by U. ಇನ್ನು ಅತಿ ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂತಂದ್ರೆ ಮಸೂರದ ಸಾಮರ್ಥ್ಯ, power of lens, P is equal to one by F ಅಂತ ನಾವು ಬರಿತೀವಿ. ಮಸೂರದ ಸಾಮರ್ಥ್ಯವು ಅದರ ಸಂಗಮ ದೂರದ ವಿಲೋಮಾನುಪಾತದಲ್ಲಿರುತ್ತದೆ. ಮಸೂರದ ಸಾಮರ್ಥ್ಯವು ಅದರ ಸಂಗಮ ದೂರದ ವಿಲೋಮಾನುಪಾತದಲ್ಲಿರುತ್ತದೆ. P is equal to one by F.
ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ ಅಂತ ಹೇಳ್ತಾ thank you one and all. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.